Thank you. सर ये बंद है सर ये बंद है ये जगह बदल रही जगह बदल रही ये एल ये बंद है हां मेरा आ सकता है आंसर नहीं है ये निरंतर है ए ए यार ರೈತ ಹೋರಾಟ ತಮ್ಮ ನ್ಯಾಯಯುತವಾದ ಬೇಡಿಕೆಗಾಗಿ ಹೋರಾಟ ಪ್ರಾರಂಭವಾಗಿ ಐದು ದಿವಸಗಳು ಕಳೆದಿದ್ದಾವೆ ಅದರ ಜೊತೆಗೆ ಇದಕ್ಕಿಂತ ಮುಂಚೆನೆ ಮುಖ್ಯಮಂತ್ರಿಗಳು ಫ್ಯಾಕ್ಟ್ರಿ ಮಾಲೀಕರನ್ನ ಹಾಗೂ ರೈತ ಹೋರಾಟಗಾರನ್ನ ಜನಪ್ರತಿನಿಧಿಗಳನ್ನ ಕರೆದು ಒಂದು ಸಂಧಾನದ ಮೂಲಕ ಅವರಿಗೆ ಮೂರು ಸಾವಿರದ ಎರಡು ನೂರ ಐವತ್ತು ಕಾರ್ಖಾನೆ ಮಾಲೀಕರು ಕೊಡಬೇಕು ಸರ್ಕಾರ ಐವತ್ತು ರೂಪಾಯಿ ಕೊಡಬೇಕು ಅಂತಕ್ಕಂಥ ಆದೇಶವನ್ನು ಅವ್ರ ಜೊತೆ ಚರ್ಚೆ ಮಾಡಿ ಮಾಡಿದರು ಅದ್ರ ಜೊತೆಗೆ ಏನಾಯಿತು ಒಂದು ರಿಕವರಿ ಪ್ರಶ್ನೆ ಬಂತು ರಿಕವರಿ ಯಾವ್ಯಾವದ್ರಲ್ಲಿ ಹೆಚ್ಚು ಕಡಿಮೆ ಇದೆ ಕಾರ್ಖಾನೆಯಿಂದ ಕಾರ್ಖಾನೆಗೆ ಬದಲಾವಣೆಗಳಾದದರಿಂದ ರೈತರಲ್ಲಿ ರಿಕವರಿ ತೆಗೆದು ಹಾಕಬೇಕು ಕಾರ್ಖಾನೆ ನಮ್ಗೆ ಕಾಮನ್ನಾಗಿ ಕೊಡಬೇಕು ಹಾಗೆ ಅಂತಕ್ಕಂಥ ಬೇಡಿಕೆ ನಮ್ಮ ಮೊದಲು ಹೋರಾಟಗಾರರಲ್ಲಿ ಇತ್ತು ಅದು ಹಾಗೆ ಒಂದು ಒಂದು ಚರ್ಚೆಗಳ ಜೊತೆಗೆ ರಿಕವರಿಗೆ ಮನ್ನೆ ತಾನೇ ಒಪ್ಪಿಕೊಂಡ್ರು ರಿಕವರಿ ಕಾಮನ್ ಆಗಿ ತೆಗೆದುಕೊಟ್ಟು ಮೂರು ಸಾವಿರದ ಮುನ್ನೂರು ಅಂದರೆ ಐವತ್ತು ರೂಪಾಯಿ ಸರ್ಕಾರ ಎರಡು ನೂರ ಐವತ್ತು ರೂಪಾಯನ್ನು ಕಾರ್ಖಾನೆ ಮಾಲೀಕರು ಕೊಡಬೇಕು ಹಾಗೆ ಅಂತಕ್ಕಂಥದ್ದು ಆ ನಂತರದಲ್ಲಿ ನಾವು ನಿನ್ನೆ ತಾನೇ ನಿನ್ನೆನೂ ಮಾತುಕತೆ ಇದು ಸರಣಿ ಮಾತುಕತೆಗಳು ನಡೀತಾನೇ ಇದ್ದು ನಮ್ಮ ಜಿಲ್ಲಾ ಆಡಳಿತ ಹಾಗೂ ಕಾರ್ಖಾನೆ ಮಾಲೀಕರು ಹಾಗೂ ಹೋರಾಟಗಾರರು ನಿನ್ನೆ ತಾನೇ ಅವರು ಈ ರಿಕವರಿ ತೆಗೆದು ಮೂರು ಸಾವಿರದ ಎರಡುನೂರ ಐವತ್ತು ಪ್ರತಿ ಟನ್ನಿಗೆ ಇದ್ದೀವಿ ಐವತ್ತು ರೂಪಾಯಿ ಸರ್ಕಾರ ಕೊಡೋದ್ರಿಂದ ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡಲಿಕ್ಕೆ ಒಂದು ತೀರ್ಮಾನ ಆಯಿತು ಅದನ್ನು ನಾವು ರೈತರಿಗೆ ತಿಳಿಸಿದ್ದೀವಿ ರೈತ ಹೋರಾಟಗಾರರಿಗೆ ತಿಳಿಸಿದ್ದೀವಿ ತದನಂತರದಲ್ಲಿ ಅವರು ಇಲ್ಲ ಎರಡುನೂರ ಮೂರು ಸಾವಿರದ ಎರಡುನೂರ ಐವತ್ತು ಪ್ರಥಮ ಕಂತಿನಲ್ಲಿ ಕೊಡಬೇಕು ಇಲ್ಲ ಅಂದರೆ ಹಿಂದಿನ ಬಾಕಿ ಸ್ವಲ್ಪ ಇದೆ ಅದನ್ನು ಕ್ಲಿಯರ್ ಮಾಡಿ ಕಾರ್ಖಾನೆ ಚಾಲು ಮಾಡಬೇಕು ಅಂತಕ್ಕಂಥ ಮಾತನ್ನು ನಮಗೆ ಹಾಗೂ ನಮ್ಮ ಜಿಲ್ಲಾ ಆಡಳಿತಕ್ಕೆ ಕೊಟ್ಟರು ಮೂರು ಸಾವಿರದ ಮುನ್ನೂರು ರೂಪಾಯಿ ಏನು ಕೊಡಬೇಕಾಗಿದೆ ಟೋಟಲ್ಲು ಎರಡು ಸಾವಿರದ ಎರಡು ನೂರು ಮೂರು ಸಾವಿರದ ಎರಡು ನೂರು ರೂಪಾಯಿ ಪ್ರಥಮ ಕಂತಿನಲ್ಲಿ ಕೊಡೋದು ಒಂದು ನೂರು ರೂಪಾಯಿ ಆನಂತರ ಕೊಡೋದು ಇನ್ನೇನಿದೆ ಏನು ಹಳೆ ಬಾಕಿಯನ್ನು ಕೊಟ್ಟರೆ ನಾವು ಫ್ಯಾಕ್ಟ್ರಿ ಪ್ರಾರಂಭ ಮಾಡಲಿಕ್ಕೆ ಬಿಡ್ತೀವಿ ಹಾಗೆ ಅಂತಕ್ಕಂಥ ಮಾತನ್ನು ನಾವು ಫೋನ್ ಮುಖಾಂತರ ರೈತ ಹೋರಾಟಗಾರರ ಜೊತೆ ನಾವು ಕಬ್ಬು ಹೋರಾಟಗಾರ ಜೊತೆ ನಾವು ಮಾತುಕತೆ ಮಾಡಿದ್ದೀವಿ ಇವತ್ತು ಅದು ನಾವು ಏಳು ಗಂಟೆಗೆ ಬರ್ತೀವಿ ಇದು ಏನು ಹಿಂದಿನ ಬಾಕಿ ಕೊಟ್ಟರೆ ನಾವು ಇದನ್ನು ನಾವು ಮುಗಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ರೈತ ಹೋರಾಟಗಾರರು ನನಗೆ ಫೋನ್ ಮುಖಾಂತರ ಮಾತನಾಡಿದರು ನಾವು ಏಳು ಗಂಟೆ ಅಂದರೆ ಆರು ಗಂಟೆಗೆ ನಾವು ತಹಶೀಲ್ದಾರ್ ಆಫೀಸಲ್ಲಿ ನಾವು ನಮ್ಮ ಜಿಲ್ಲಾ ಡಿ ಸಿ ಅವರು ಎಲ್ಲ ಜಿಲ್ಲಾ ಒಂದು ಆಡಳಿತ ಮಂಡಳಿ ನಾವು ಅಲ್ಲಿ ಕಾಯ್ಕೊಂಡು ಕುತ್ಕೊಂಡಿದ್ದೀವಿ ಹಾಗೂ ಕಾರ್ಖಾನೆ ಮಾಲೀಕರು ಬಂದಿದ್ದರು ಈ ಏಳು ಗಂಟೆಯ ನಡುವೆಯೇ ಅಲ್ಲಿ ಬೆಂಕಿ ಹಚ್ಚತಕ್ಕಂಥ ಯಾರೋ ಕಿಡಿಗೇಡಿಗಳು ಬೆಂಕಿ ಹಚ್ತಕ್ಕಂಥ ಕೆಲಸ ಮಾಡಿದ್ದಾರೆ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೀನಿ ಇದು ಪೂರ್ಣ ಮುಗಿದೋದ್ದು ರೈತರು ಒಪ್ಕೊಂಡಿದ್ರು ಮಾಲೀಕರು ಒಪ್ಕೊಂಡಿದ್ರು ಆದರೆ ಸಮೀರ್ವಾಡಿಯಲ್ಲಿ ನಡೀತಕ್ಕಂಥ ಘಟನೆಗೆ ಬಹಳ ನಮಗೆ ನೋವಾಗಿದೆ ದುಃಖಕರ ಆಗಿದೆ ನಾನು ವಿನಂತಿ ಮಾಡ್ಕೋತಿದ್ದೀನಿ ಅದು ಬಗೆಹರಿತಕ್ಕಂಥ ವಿಷಯವನ್ನು ಇವತ್ತೇನು ಘಟನಾವಳಿಗಳು ನಡೆದಿದ್ದಾವೆ ಯಾರು ಇವತ್ತು ನಮ್ಮ ಅಡಿಷ್ನಲ್ ಎಚ್ ಪಿಗೆ ಇವತ್ತು ಗಾಯ ಆಗಿದೆ ಅದರ ಜೊತೆಗೆ ಕೆಲವರು ಕಬ್ಬಿಗೆ ಬೆಂಕಿ ಹಚ್ತಕ್ಕಂಥ ಬಹುಶಃ ರೈತ ಇಂಥದನ್ನು ಯಾರೂ ಮಾಡೋದಿಲ್ಲ ತಾನೇ ಬೆಳೆದು ಬೆಳಿಗ್ಗೆ ಆ ಬೆಂಕಿ ಹಚ್ತಕ್ಕಂಥ ಕೆಲಸ ನಿಜವಾಗಿ ರೈತರು ಯಾರು ಇಂಥದನ್ನು ಮಾಡೋದಿಲ್ಲ ಆದರೆ ಆ ಘಟನೆ ನಡೆದಿದೆ ಅದು ಕಾನೂನಾತ್ಮಕವಾಗಿ ಪೋ ಪೊಲೀಸ್ ಡಿಪಾರ್ಟ್ಮೆಂಟ್ ಅದನ್ನು ನೋಡಿಕೊಳ್ಳಿ ಆದರೆ ನಾನು ಇವತ್ತೇನು ರೈತ ಒಂದು ಕಡೆ ನನ್ನ ಕಬ್ಬು ಹೋಗಲಿ ಅಂತಕ್ಕಂಥ ಕೆಲವು ರೈತರು ನಾವು ನ್ಯಾಯಯುತ ಬೇಡಿಕೆ ಬೇಕು ಅಂತಕ್ಕಂಥದ್ದು ಈ ಕಡೆ ಒಂದು ಇದರ ನಡುವೆ ನಡೀತಕ್ಕಂಥ ಈ ಘರ್ಷಣೆ ಇದು ಕೊನೆಗಾಣಬೇಕು ಇದು ಯಾರಿಗೆ ಒಳ್ಳೆಯದಲ್ಲ ಅಂತಕ್ಕಂಥ ವಿಚಾರವನ್ನು ತಮಗೆ ತಿಳಿಸಿದ್ರ ಮೂಲಕ ವಿನಂತಿ ಮಾಡ್ಕೊಳ್ತೀನಿ ಸೌಹಾರ್ದತವಾಗಿ ತಾವು ರೈತರು ನಡ್ಕೋಬೇಕು ರೈತ ಹೋರಾಟಗಾರರು ನಡ್ಕೋಬೇಕು ಫ್ಯಾಕ್ಟ್ರಿ ಮಾಲೀಕರು ನಡ್ಕೋಬೇಕು ಯಾರೇ ಇಂಥ ದುರ್ಘಟನೆಗೆ ಕಾರಣೀಭೂತರಾಗಿದ್ದಾರೆ ಅದು ನ್ಯಾಯಯುತವಾಗಿ ಅದು ಏನು ತಪ್ಪು ಯಾರು ಮಾಡಿದರೆ ಅವ್ರಿಗೆ ಕಾನೂನು ಕ್ರಮ ಕೈಗೊಳ್ತಿದೆ ಆದರೆ ಇನ್ನು ಮುಂದಾದರೂ ಯಾರು ಒಂದು ವಿಚಾರದಲ್ಲಿ ಏನೋ ಒಂದು ಪ್ರೋಕ್ ಮಾಡ್ತಕ್ಕಂಥದ್ದು ಮತ್ತೊಂದು ಮಾಡ್ತಕ್ಕಂಥದ್ದು ಆಗಲಾರದೆ ಸೌಹಾರ್ದುತವಾಗಿ ಅಂತ ಹೇಳಿ ಪ್ರತಿಯೊಬ್ಬ ರೈತರಲ್ಲಿ ನಾನು ವಿನಂತಿ ಮಾಡ್ತೀನಿ